ನೋಡಿ, ಇದು ಹೀಗೆ ಚಂದ ಕೆಂಡ ಇದ್ದರೆ 10 ನಿಮಿಷವೂ ಬೇಡ. ಇದಕ್ಕೆ ಒಂದು 1/4 ಸ್ಪೂನು ಮೆಣಸಿನ ಹುಡಿ. ಮತ್ತು ನೀವು ಒಗ್ಗರಣೆ ಹಾಕಿದ ತಕ್ಷಣ ಯಾವುದನ್ನಾದರೂ ಮುಚ್ಚಿಡಬೇಕು, ಆದರೆ ಗಾಳಿ ಹೊರಗೆ ಹೋಗಬಾರ್ದು.
Hi friends, welcome to Bhavaloka. Instant ಆಗಿ ಬದನೆಕಾಯಿಯ ಸುಟ್ಟು ಗೊಜ್ಜು ಹೇಗೆ ಮಾಡೋದು ಅಂತ ಹೇಳ್ತಾರೆ. ಇದು ತುಂಬ ಹಳೆಯ ರೆಸಿಪಿ. ಒಂದು 5 ನಿಮಿಷ ಸಾಕು ಮಾಡಲಿಕ್ಕೆ. ಬದನೆಕಾಯಿ ಸುಟ್ಟುಬಿಟ್ರೆ, ಬದನೆಕಾಯಿ ಇದ್ರೆ ಖಂಡಿತ ಇದನ್ನು ಮಿಸ್ ಮಾಡ್ಕೊಳ್ಬೇಡಿ. ಹಾಗಾದರೆ ಫುಲ್ ವಿಡಿಯೋ ನೋಡಿ. Welcome to Bhavaloka.
ನಾವೊಂದು ಬದನೆಕಾಯಿ ಸುಟ್ಟು ಗೊಜ್ಜು ಮಾಡುವ. ಇದಕ್ಕೆ ಒಂದು ಸ್ವಲ್ಪ ತೂತು ಮಾಡಬೇಕು, ಇಲ್ದಿದ್ರೆ ಅದು ಸುಟ್ಟಾಕುವಾಗ ಒಡೆದು ಅದರ ಒಳಗಿಂದೆಲ್ಲ ಹೊರಗೆ ಬರ್ತದೆ.
ಹಾಂ ಹಾಂ ಹಾಂ
ಅಂದರೆ ಇದು ಗಾಳಿ.
ಅದರೊಳಗಿರುವ ಗಾಳಿ
ಇದನ್ನು ಹೀಗೆ ಕೆಂಡ ಸರಿ ಹಾಕಬೇಕು. ಸ್ವಲ್ಪ ಸಲಿಕೆ ಹಾಗೆ ಸರಿ ಕೆಂಡ ಆಗಲಿಲ್ಲ ಅಂದರೆ ಬೆಂಕಿ ಹಾಕಿದರೆ ಹೊಗೆ ಮೂರಿ ಬರ್ತದೆ, ಫುಲ್ ಕವರ್ ಆಗಬೇಕು.
ಫುಲ್ ಅದನ್ನು ಕವರ್ ಆಗಬೇಕಲ್ವಾ?
ಹೀಗೆ ಕೆಂಡ ಅದರ ಮೇಲೆ ಹಾಕಬೇಕು. ಬದನೆ ಹಾಕುವ ಈಗ. ಚಂದ ಕೆಂಡ ಬೇಕು, ಈಗ ಸ್ವಲ್ಪ ಕೆಂಡ ಕಡಿಮೆ ಆಯಿತು ನೋಡಿ. ಇದು ಹೀಗೆ ಚಂದ ಕೆಂಡ ಇದ್ದರೆ 10 ನಿಮಿಷವೂ ಬೇಡ. ಇದು ಅಸ್ತ್ರ ಒಲೆ ಆದ ಕಾರಣ ಕೆಂಡ ಕೆಳಗೆ ಬೀಳ್ತದೆ.
ಅಸ್ತ್ರ ಒಲೆ ಅಂದ್ರೆ ಎಂತ ಎಂತ ಸ್ಪೆಷಾಲಿಟಿ ಅದಕ್ಕೆ?
ಅಸ್ತ್ರ ಒಲೆ ಅಂದರೆ ಈ ಒಲೆಯಲ್ಲಿ ಕೊಚ್ಚಿಲನ್ನ ಯಾವುದೇ ಪದಾರ್ಥ ಮಾಡಿದರೆ ಇದರಲ್ಲಿಯೂ ಮಾಡ್ಬೋದು.
ಹಾಂ
ಎರಡು ಒಲೆಗೆ ಹಾಕಿ ಇದುವೇ ಇದಕ್ಕೆ ಪೈಪ್ ಹಾಕಿ ಬಾತ್ರೂಮಿಗೆ ಬಿಸಿ ನೀರು ಬರ್ತದೆ.
ಹಾಂ, ಅಲ್ಲಿ ಕೂಡ ಬಿಸಿ ಬರ್ತದೆ. ಹಾಂ, ಸೊ ಒಂದು ಜಾಗದಲ್ಲಿ ಬೆಂಕಿ ಹಾಕಿದ್ರೆ ತುಂಬ
ಬೆಂಕಿ ಹಾಕಿದರೆ ಒಂದು ಸರಿ ಒಂದು 4 ಜನರೇ ಸರಿಯಾಗಿ ಸ್ನಾನ ಮಾಡುವಷ್ಟು ಬಿಸಿ, ಅಲ್ಲಿ ಹಂಡೆ ಬಿಸಿ ಆಗ್ತದೆ.
ಸ್ನಾನ ಮಾಡುವಷ್ಟಾಗ್ತದೆ. ಸ್ವಲ್ಪ ಹೊಗೆ ಕೂಡ ಕಡಿಮೆ ಅಲ್ಲ?
ಹೊಗೆ ಏನು ಬರೋದಿಲ್ಲ, ಬಾತ್ರೂಮಿಗೆ ಹೊಗೆ ಬರೋದಿಲ್ಲ.
ಹ್ಮ್
ಇದು ನೋಡಿ, ಆಗ ಸುಟ್ಟ ಕೆಂಡಕ್ಕೆ ಸುಟ್ಟಾಕಿದ ಬದನೆ ಉಂಟಲ್ಲ, ಅದನ್ನು ಹೀಗೆ ಜಾಗ್ರತೆಯಲ್ಲಿ ಸಿಪ್ಪೆ ತೆಗಿಬೇಕು. ಯಾಕೆಂದರೆ ಇದು ಸುಟ್ಟಾಕಿದ್ದು ಹೀಗೆ ಕಪ್ಪು ಕಪ್ಪು ಬರ್ತದೆ, ಅದು ಇದಕ್ಕೆ ಬರಬಾರ್ದು.
ಹ್ಮ್
ಒಂದು ಈ ಕರಿತ ಸ್ಮೆಲ್ ಬರ್ತದೆ, ಮತ್ತೆ ಇದು ಒಳಗೆಲ್ಲ ಇದ್ದರೆ ಕಪ್ಪು ಕಪ್ಪು ನಮ್ಮ ಬಾಯಿಗೆ ಸಿಗ್ತದೆ.
ಅದು ಸುಟ್ಟದಲ್ವಾ?
ಹಾಗೆ ಸುಟ್ಟದಲ್ವಾ. ಇಷ್ಟು ಬದನೆಗೆ ಒಂದು ಗ್ಲಾಸ್ ನೀರೇ ತಗೊಳ್ಬೇಕು ನಾವು ಫಸ್ಟಿಗೆ.
ಹ್ಮ್
ಇದನ್ನು ಸುಟ್ಟಾಕುವಾಗ ನೀರಿಗೆ ಉಪ್ಪು, ಒಂದಿಷ್ಟು ಹುಳಿ, ಒಂದು ಸ್ವಲ್ಪ ಸ್ವಲ್ಪ ಹುಳಿ, ಅದು ಬದನೆಗೆ ಆದ ಕಾರಣ ಸ್ವಲ್ಪ ಜಾಸ್ತಿ ನೋಡಿಕೊಂಡು ಹಾಕಿ, ಹುಳಿ ಜಾಸ್ತಿ ಆಗಬಾರ್ದು. ಮತ್ತು ಸರಿ ಹಸಿಮೆಣಸು, ಪರಿಮಳದ ನಮ್ಮ ಊರಿನ ಹಸಿಮೆಣಸು ಆದರೆ ಒಳ್ಳೆಯದು.
ಹ್ಮ್
ಮತ್ತು ಬೆಲ್ಲ ಹಾಕಿ ನೀವು ಹಾಗೆ ಇಡಿ, ಅದು ನೀರಾಗ್ತದೆ ಅದರಷ್ಟಕ್ಕೆ. ಹುಳಿ ತಾಗಿದ ಕೂಡಲೇ ಬೆಲ್ಲ ನೀರಾಗ್ತದೆ.
ಹ್ಮ್
ಅದನ್ನು ಹೀಗೆ ಮಾಡಿ ಹುಡಿ ಮಾಡಬೇಕು ಅಂತಿಲ್ಲ, ಹಾಕಿ ಅದರಷ್ಟಕ್ಕೆ ನಾವು ಒಂದು ನೀರಲ್ಲಿ ಇಟ್ಟು ಬಿಟ್ಟರೆ ಆಯಿತು, ಇರುವೆ ಬರದಾಗೆ.
ಅದರಷ್ಟಕ್ಕೆ ಆಗ್ತದೆ. ಎಷ್ಟೊತ್ತಿಡ್ಬೇಕು ಆ ಥರ?
ಇದೊಂದು ಕಾಲು ಗಂಟೆ ಆಯ್ತಷ್ಟೇ, ಕಾಲು ಗಂಟೆಯೂ ಇಲ್ಲ.
ಹ್ಮ್
ಈಗ ಹಾಕಿದ್ದು ನಾನು.
ಹ್ಮ್
ಹಾಕಿದ ಮೇಲೆ ಮಾತ್ರ ಸ್ವಲ್ಪ ಉಪ್ಪು ಹುಳಿ ಸಾಕಂತ ನೋಡಬೇಕು ಫಸ್ಟಿಗೆ.
ಹ್ಮ್
ಅಂದರೆ ಇದು ಹಾಕಿದ ಮೇಲೆ ಕುದಿಸ್ಲಿಕ್ಕಿಲ್ಲ, ಹಾಗಾಗಿ ಬಿಸಿನೀರು ತಣ್ಣಗಾದರೂ ಆಗ್ಬೋದು, ಯಾಕೋ ಗಾಡಿ ಅಂದರೆ ಒಳ್ಳೆ ನೀರೇ ಹಾಕಬೇಕು.
ಹ್ಮ್ ಹ್ಮ್
ಹಾಕಿ ಮತ್ತೆ ಇದನ್ನು ಹೀಗೆ ಕೊಚ್ಚಬೇಕು.
ಓ, ಕೈಯಲ್ಲಿ ಹಿಸ್ಬಾರ್ದಾ?
ಕೈಯಲ್ಲಿ ಹಿಸ್ಕುದಿಲ್ಲ ನಾನು, ಹೀಗೆ ಚಂದಕ್ಕೆ ಸಣ್ಣಕ್ಕೆ ಕೊಚ್ಚಬೇಕು.
ಅದು ಸ್ವಲ್ಪ ಪೀಸ್ ಸಿಕ್ಬೇಕಾ?
ಸ್ವಲ್ಪ ಪೀಸ್ ಪೀಸ್ ಬೇಕು, ಬಾಯಿಗೆ ಸಿಕ್ಕಬೇಕು. ಈಗ
ಹ್ಮ್
ಸರಿ ಕೊಚ್ಚ, ಅದು ಸರಿ ಬೆಂದ್ಮೇಲೆ ಅಷ್ಟೇ ಸಾಕು. ಹಿಚಿಕಿದ್ರೆ ಒಂದು ಚಟ್ನಿ ಥರ ಆಗ್ತದೆ.
ಹ್ಮ್
ಹಾಗೆ ಚಟ್ನಿ ಥರ ಆಗಬಾರ್ದು. ಇದು ಕುದನೆದನ್ನು ನೀವು ಹೀಗೆ ಮಾಡಿ, ಕುದನೆದು ಮಾತ್ರ ಫ್ರೈ ಮಾಡಿ, ಅದು ಸಣ್ಣ, ಅದನ್ನು ಎಣ್ಣೆ ಹಾಕಿ ಫ್ರೈ ಮಾಡಬೇಕು.
ಅದು ಸಣ್ಣ ಅಲ್ವಾ?
ಸರಿ ಕೆಂಪು ಫ್ರೈ ಮಾಡಿದ್ದು ಹೀಗೆ ಉಪ್ಪು ಹುಳಿ ನೀರು ಹಾಕಿ ಕುದನೆ ಅದಕ್ಕೆ ಕಿವುಚುದು.
ಹ್ಮ್ ಹ್ಮ್ ಹ್ಮ್
ಅದು ಬದನೆ ಟೈಪೇ, ಬದನೆದ್ದೇ ಸಣ್ಣ ಅಷ್ಟೇ.
ಹ್ಮ್ ಹ್ಮ್ ಅದೊಂದ್ಸತಿ ಮಾಡ್ಬೇಕು, ಯಾರೋ ಕೇಳಿದ್ದಾರೆ ಹೇಗೆ ಅಂತ ರೆಸಿಪಿ.
ಈಗ ನೀವು ಇದಕ್ಕೆ ಉಪ್ಪು ಸಾಕಂತ ನೋಡಿ, ಉಪ್ಪು ಹುಳಿ ಸ್ವಲ್ಪ ಸಿಹಿ ಜಾಸ್ತಿ ಬೇಕು.
ಬೇಕಿದ್ರೊಂದು
ಜಾಸ್ತಿ ಅಂದರೆ ತುಂಬ ಅಲ್ಲ, ಖಾರ ಹುಳಿ ಉಪ್ಪು ಎಲ್ಲ ಕರೆಕ್ಟ್ ಬೇಕು.
ಎಲ್ಲವೂ ಜಾಸ್ತಿ.
ಯಾವಾಗಲೂ ಈ ಟೈಪ್ ಹುಳಿಗೊಜ್ಜಿಗೆ ಎಲ್ಲ ಕರೆಕ್ಟ್ ಒಂದೇ ಟೈಪ್ ಆಗ್ಬೋದು. ಉಪ್ಪು ಕಡಿಮೆ ಆದರೆ ಅದು ಗ್ರೈಂಡರ್ ನಿಲ್ಸಕ್ಕಂತ ನೋಡಿ.
ಆಗ ಒಳ್ಳೆ ಕೂಡಿ ಬರ್ತದೆ.
ಇದನ್ನು ಹೀಗೆ ಹಾಕಿದ್ದು,
ಸೊ ಇನ್ಸ್ಟೆಂಟ್ ಆಗಿ ಮಾಡ್ಬೋದು.
ಇದು ಆವಾಗಿಂದ ಆಗಲ್ಲ. ಇದರಲ್ಲಿ ಮೊಸರು ಹಾಕಿ ಮಾಡಬೇಕು, ಚಂದ ಆಗ್ತದೆ. ಉಪ್ಪು ಮತ್ತು ಹಸಿಮೆಣಸು ಮೊಸರು ಹಾಕಿ ಒಂದು ಚಂದ ಒಗ್ಗರಣೆ ಕೊಡಬೇಕು, ಭಾರಿ ಚಂದ ಆಗ್ತದೆ.
ಹ್ಮ್ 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 ಹ್ಮ್
ನನ್ನ ತಾಯಿ ಮನೆಯಲ್ಲಿ, ಇದು ಹಳೆಯ ರೆಸಿಪಿ.
ಇದೆಲ್ಲ ಹಳೆ ರೆಸಿಪಿಯಾ?
ನನ್ನ ತಾಯಿ ಮನೆಯಲ್ಲಿ ಹೀಗೆ ಮಾಡಿದರೆ ನನ್ನ ದೊಡ್ಡಮ್ಮನಿಗೆ ಶುಗರ್ ಇತ್ತು, ಅವರು ಮೊಸರು ಹಾಕಿ,
ಹ್ಮ್ ಹ್ಮ್ ಅದಕ್ಕೆ ಬೆಲ್ಲ ಹಾಕ್ಲಿಕ್ಕಿಲ್ಲ?
ಅದಕ್ಕೆ ಬೆಲ್ಲ ಹಾಕ್ಲಿಕ್ಕಿಲ್ಲ, ಅದಕ್ಕೆ ಹುಳಿ ಮೊಸರಲ್ಲ, ಸಿಹಿ ಮೊಸರು ಹಾಕಿ ಹೀಗೆ ಇದೇ ಟೈಪ್, ನೀರು ಹಾಕ್ಲಿಕ್ಕಿಲ್ಲ, ಮೊಸರು ಹಾಕಿ ಚಂದ ಒಂದು ಇದು ಮೆಣಸೆಲ್ಲ ಹಾಕಿ, ಕುಮಟೆ ಮೆಣಸು ಹಾಕಿ ಒಗ್ಗರಣೆ ಕೊಡಬೇಕು ಅದಕ್ಕೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ನೋಡಿ ಈ ಟೈಪ್ ಆಯ್ತಲ್ಲ, ಇದಕ್ಕೆ ಒಗ್ಗರಣೆ ನೋಡಿ.
ಇನ್ನು ಇದಕ್ಕೆ ಒಗ್ಗರಣೆ ಉಂಟಾ?
ಮೆಣಸೊಂದು 2-3 ಅಲ್ಲ 2 ತೆಂಗಿನ ಎಣ್ಣೆಗೆ ಒಂದು 2 ಮೆಣಸು.
ತೆಂಗಿನ ಎಣ್ಣೆ ಅಲ್ವಾ?
ಮೆಣಸಂದರೆ ಇದನ್ನು ನುರಿಲಿಕ್ಕುಂಟು, ಅದಕ್ಕೆ ಹಾಕಾಗೆ ಒಂದು ಇದು ಸಣ್ಣದು ಹಾಕಿದರೆ ನುರಿಲಿಕ್ಕೆ ಸಾಕಾಗೋದಿಲ್ಲ.
ಹ್ಮ್ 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 ಹ್ಮ್
ಮತ್ತೊಂದು 1/4 ಸ್ಪೂನ್ ಮೆಣಸಿನ ಹುಡಿ, ಇದರಲ್ಲೇ ಟೇಸ್ಟ್ ಬರೋದು.
ಅದೇ ಯಾಕೆ
ಈಗ ನೋಡಿ,
ಅದ್ಯಾಕೆ ಮೆಣಸು ನೋಡಿ?
ಅದೊಂಥರ ಟೇಸ್ಟ್ ಅದಕ್ಕೆ.
ಈ ಬದನೆಗೆಲ್ಲ ಜಾಸ್ತಿ ಖಾರ ಎಲ್ಲ ಜಾಸ್ತಿ ಅಲ್ಲ
ಖಾರ ಖಾರ ಸ್ವಲ್ಪ ಸಾಸಿವೆ, ಸಾಸಿವೆ ಸ್ವಲ್ಪ ಹಾಕಿದರೆ ಸಾಕು.
ಒಗ್ಗರಣೆಗೊಂದು.
ಒಗ್ಗರಣೆ ಸಿಡಿತಾ ಇದೆ. ಇದಕ್ಕೆ ಒಂದು 1/4 ಸ್ಪೂನ್ ಮೆಣಸಿನ ಹುಡಿ.
ಅವಾಗಲೂ ಆಫ್ ಮಾಡ್ಬೇಕಾ ಹಾಕಿ?
ಆಫ್ ಮಾಡಬೇಕು, ಇಲ್ಲದಿದ್ದರೆ ನಮಿಗೂ ಕೆಮ್ಮು ಬರ್ತದೆ, ಅದು ಕರೆಂಚಿ ಹೋಗ್ತದೆ.
ಕರಂಚು.
ಹೀಗೆ ಮಾಡಿ ಮತ್ತು ನೀವು ಒಗ್ಗರಣೆ ಹಾಕಿದ ತಕ್ಷಣ ಯಾವುದನ್ನಾದರೂ ಮುಚ್ಚಿಡಬೇಕು, ಆದರೆ ಗಾಳಿ ಹೊರಗೆ ಹೋಗಬಾರ್ದು.
ಹ್ಮ್ ಹ್ಮ್
ಹೀಗೆ ಮುಚ್ಚಿಡಬೇಕು.
ಆಯ್ತು.
ಆದಮೇಲೆ ಹೀಗೆ ಹಾಕಿ, ಆಮೇಲೆ ಬಿಸಿ ಇರ್ತದೆ, ಇದನ್ನು ಕಿವಿಚಿಡಿದ್ರೆ ಅದು ಟೇಸ್ಟೇ ಬೇರೆ.
ಆ ಮೆಣಸನ್ನು ಹ್ಮ್ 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 ಅದನ್ನು ಹಾಕಿ ಉಜ್ಬೇಕು. ಒಂದ್ಸತಿ ಎಲ್ಲರಿಗೂ ಯಾಕ್ಷಿ ಬರ್ತದೆ.
ಹಾಂ,
ವಾವ್, ಯಮ್ಮಿ ಯಮ್ಮಿ ಇದೆ. ಮತ್ತೆ ಸರಿ ಮಿಕ್ಸ್ ಮಾಡಬೇಕಲ್ವಾ?
ಸರಿ ಮಿಕ್ಸ್ ಮಾಡಬೇಕು.
ನೋಡಿದ್ರಲ್ವಾ ಫ್ರೆಂಡ್ಸ್, ಬದನೆಕಾಯಿ ಇದ್ದರೆ ಈ ರೆಸಿಪಿನ ಮಿಸ್ ಮಾಡದೆ ಮಾಡಿ. ನೀವು ಹೇಗಾಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much for watching this video. ನಮ್ಮನ್ನು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Bye bye, take care.